ನಮ್ಮೊಟ್ಟಿಗೆ ಎಲ್ಲ ESCOM MDಗಳು ಸಮೇತ ಆನ್ಲೈನಲ್ಲಿ ಅವರು ನಮ್ಮೊಟ್ಟಿಗೆ ಇದ್ದಾರೆ ಈಗ. ಯಾಕಂದರೆ ನಾನು ಅವ್ರನ್ನ ಮೀಟಿಂಗ್ ಆದಮೇಲೆ ಇರಲಿಕ್ಕೆ ಹೇಳಿದ್ದೀನಿ. ನೀವು ಯಾವುದಾದ್ರೂ ESCOM ವಿಚಾರ ಮಾತಾಡಿದ್ರೆ ಅವರು ಅದಕ್ಕೆ ಎಲ್ಲ ರಿಪ್ಲೈ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ನಾವು ಇಡೀ ಇದನ್ನು ರಿವ್ಯೂ ಮಾಡ್ತಾಯಿದ್ದೀವಿ. ನಾನು ಸಮೇತ 2-3 ದಿವಸದಿಂದ ಚಿಕ್ಕಮಗಳೂರಿಗೆ ಹೋಗಿ ಬಂದಿದ್ದೆ. ಅಲ್ಲಿ ಸಮೇತ ಸಾಕಷ್ಟು ಮಳೆ ಆಗಿದೆ. ನಮ್ಮ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ ಮತ್ತು ಬೆಳಗಾವಿ ಮತ್ತು ಕೊಡಗು ಈ ಪ್ರದೇಶಗಳಲ್ಲಿ ಹೆಚ್ಚಿಗೆ ಮಳೆಯಾಗಿ ಹೆಚ್ಚಿನ ಹಾನಿ ಆಗ್ತಾಯಿದೆ. ಯಾಕಂದರೆ ಗಾಳಿ ಜಾಸ್ತಿ ಬಂದಿದೆ ಈ ಸತಿ, ಮತ್ತು ಸಾಕಷ್ಟು ನಮ್ಮ ಪೋಲ್ಸ್ಗಳು ಸಮೇತ ಡ್ಯಾಮೇಜ್ ಆಗಿದೆ. ನಾವು ಇಡೀ ಎಷ್ಟು ವರ್ಕ್ ಫೋರ್ಸ್ ಇದೆ ಅದಕ್ಕೆ ಜೊತೆಗೆ ಟೆಂಪ್ರರಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಸಮೇತ ಜನ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ. ಆದಷ್ಟು ಈಗ ರಿವ್ಯೂ ಮಾಡಿದ್ದಾರೆ.
ಎಸ್.
ನಿಮಗೆ ಡೀಟೇಲ್ಸ್ ಬೇಕಾದರೆ ACS ಅವರು ಹೇಳ್ತಾರೆ ಅಂತ ಬಿಟ್ಟು ನೀವು.